ಅಕ್ಕಾಂತು ದೋಸ್ತಿ ನಮಸ್ತೆ ನಾನು ಟೆನ್ಸಿ ಹೋಗಿ ನಿಂಗೆ ಇನ್ಸಿಸ್ಟ್ ಆ ಸರಿ ಅಲ್ಲ ಅಸೆಸಿಪೋ ನಡಚೋದೆ ಸೇರಲ್ಲ ನೀನು ಮೈಗಾಳಲೇ ನಮ್ಮ ತಾಲ್ಲೂಕಿನ ಜಯಸ್ಕರಂತ ಈ ಸಮೃದ್ಧಿ ಮನಿವಾದವರು ಎಲ್ಲ ವಿಜಯಿ ಮಾಡ್ತಿದ್ದಾರೆ ನಿಮಗೆ ಈಗಾಗ್ಲೇ ನಾನು ಅಧ್ಯಕ್ಷನಾಗತನೆ ಆ ಅನೇಕ ಚುನಾವಣೆಗಳು ನಡೆದಿವೆ ಅನೇಕ ಚುನಾವಣೆಗಳಲ್ಲೂ ಕೂಡ ನಮ್ಮ ಪಕ್ಷ ಜೇಬೇರಿ ಮಾಡಿಸ್ತಿದೆ ಮೊದಲನೇದಾಗಿ ನಾನು ಅಧ್ಯಕ್ಷನಾದ ಮೇಲೆ ನಾನೇ ಗೆದ್ದೆ ಒಂಬತ್ತು ಚುನಾವಣೆಯಲ್ಲಿ ನಾನೇ ಗೆದ್ದೆ ತದನಂತರ ನಮ್ಮ ಎಮ್ ಎಲ್ ಗೆದ್ದರು ಮತ್ತು ಮುನ್ಸಿಪಾಲ್ಟಿ ಗೆದ್ವಿ ಎಲ್ಲ ಮತ್ತು ಡಿ ಸಿ ಸಿ ಬ್ಯಾಂಕು ಗೆದ್ವಿ ಎಲ್ಲ ಗೆಲುವಿನ ಒಂದು ಪತಾಕಿನೇ ಹರಿಸ್ಕೊಂಡು ಬರ್ತಾಯಿದ್ರು ಈಗ ಹತ್ತದಲ್ಲೇ ಮುಂದಿನ ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಹೋಮ್ರು ಚುನಾವಣೆ ನಡೆಯುವಂಥ ಒಂದು ಇದನ್ನು ಪ್ರಕ್ರಿಯೆ ಪ್ರಾರಂಭ ಆಗಿದೆ ನಮ್ಮ ಹೈಕಮಾಂಡ್ ಆದಂಥ ಶ್ರೀಮಾನ್ಯ ಶ್ರೀ ದೇವೇಗೌಡರು ಕುಮಾರಸ್ವಾಮಿ ಅವರು ಮತ್ತು ನನ್ನ ಶಾಸಕರು ಮತ್ತು ಎಲ್ಲ ಹಿರಿಯರು ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ಸೇರಿ ಪೂರ್ವದ ಒಂದು ಇದಕ್ಕೆ ಮೊದಲು ಒಂದೇ ಕಾನ್ಸ್ಟಿಟ್ಯೂನ್ಸಿ ಇತ್ತು ತಾಲೂಕೆಲ್ಲ ಅದನ್ನು ಈಗ ಎರಡು ಭಾಗ ಮಾಡಿ ಒಂದು ಪೂರ್ವ ಒಂದು ಪಶ್ಚಿಮ ಅಂತೇಳಿ ಮಾಡಿದ್ದಾರೆ ಪೂರ್ವಕ್ಕೆ ತೊಂಬತ್ತೆರಡು ಸೊಸೈಟಿಗಳು ಬರ್ತವೆ ಪಶ್ಚಿಮಕ್ಕೆ ಎಪ್ಪತ್ತೆರಡು ಎಪ್ಪತ್ತ್ಮೂರು ಸೊಸೈಟಿಗಳು ಬರ್ತವೆ ಈ ರೀತಿ ವಿಭಾಗ ಮಾಡಿದ್ದಾರೆ ಪೂರ್ವ ಪೂರ್ವಕ್ಕೆ ನಮ್ಮ ಮುಖಂಡರು ಮತ್ತು ನಮ್ಮ ಶಾಸಕರು ನಮ್ಮ ಹೈಕಮಾಂಡ್ ಎಲ್ಲ ಸೇರಿ ನನ್ನನ್ನು ಯಾಕೆಂದರೆ ನನ್ನ ಹಾಲಿ ನಿರ್ದೇಶನಾಗಿದೆ ಹಾಲಿ ನಿರ್ದೇಶಕರಾಗಿರೋದರಿಂದ ಮತ್ತೆ ನಮ್ಮ ಈ ಒಂದು ಭಾಗಕ್ಕೆ ನಿರ್ದೇಶಕ ಸ್ಥಾನಕ್ಕೆ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ದಾರೆ ನನ್ನ ಮೇಲೆ ಇಟ್ಟಿರುವಂಥ ನಂಬಿಕೆಗೆ ಹೈಕಮಾಂಡ್ಗೆ ಮತ್ತು ನನ್ನ ಮುಖಂಡರಿಗೆಲ್ಲರಿಗೂ ಕೂಡ ನಾನು ಆಭಾರಿಯಾಗಿದ್ದೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಕೊಡ್ತೇನೆ ಹಾಗೆಯೇ ನಾನು ಕೋಲಾರ ಹಾಲು ಕೂಡದ ಅಧ್ಯಕ್ಷನೂ ಆಗಿದ್ದೆ ಮತ್ತು ಮೂರು ಬಾರಿ ನಿರ್ದೇಶಕನೂ ಆಗಿ ಆಗ ನಾನು ಪ್ರಥಮ ಬಾರಿ ನಿರ್ದೇಶಕನಾಗಿದ್ದಾಗ ಕೇವಲ ಅರವತ್ತೆಪ್ಪತ್ತು ಸೊಸೈಟಿ ಆ ರೀತಿ ಸೊಸೈಟಿಗಳನ್ನು ಸುಮಾರು ನೂರಾರು ಸೊಸೈಟಿಗಳನ್ನು ಮಾಡ್ಕೊಂಡು ಬಂದಿದ್ದೀವಿ ಮತ್ತು ಎಲ್ಲ ಕಡೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಕೂಡ ಹಾಕ್ಕೊಂಡು ನಾವು ಎಲ್ಲ ನಡೆಸ್ಕೊಂಡು ಬಂದಿದ್ದೀವಿ ಆ ಒಂದು ನಿಟ್ಟಿನಲ್ಲಿ ಎಲ್ಲ ನಮ್ಮ ಅಧ್ಯಕ್ಷರು ಮತ್ತು ಡೆಲಿಗೇಟ್ಗಳು ನನ್ನನ್ನು ಮತ್ತೆ ಚುನಾಯಿಸ್ತಾರೆ ಅಂತೇಳಿ ನಾನು ನಂಬಿದ್ದೀನಿ ಮತ್ತು ಅವರೆಲ್ಲರಿಗೂ ಕೂಡ ನನ್ನನ್ನು ಜಯಶೀಲನ ಮಾಡಬೇಕು ಅಂತ ಈ ಮೂಲಕ ನಮ್ಮ ಮೂಲಕ ಕೇಳಿಸ್ತೇವೆ ಸರ್ ಎಲೆಕ್ಷನ್ ಯಾವ ರೀತಿ ನಡೀಬೋದು ಎಲೆಕ್ಷನ್ನು ಚುನಾವಣೆ ಯಾವುದೇ ಆಗಲಿ ಅದಕ್ಕೆ ನಮ್ಮ ಸಿದ್ಧತೆ ನಮ್ಮ ಪಕ್ಷದ ಕಡೆಯಿಂದ ಸಿದ್ಧತೆ ಯಾವತ್ತೂ ಚಲಾಗೇ ಇರ್ತದೆ ಎಲೆಕ್ಷನ್ ಯಾವ ರೀತಿ ನಡೀತದೆ ಅಂದರೆ ನಮ್ಮ ಪಕ್ಷದ ಡೆಲಿಗೇಟ್ಗಳು ಭಾಳಷ್ಟು ಇದ್ದಾರೆ ಪಶ್ಚಿಮದಲ್ಲೂ ಅಷ್ಟೇ ಪೂರ್ವದಲ್ಲೂ ಅಷ್ಟೇ ನಮ್ಮ ಪಕ್ಷದಿಂದ ಅಧ್ಯಕ್ಷರಾಗಿರ್ತಕ್ಕಂಥವರು ಮತ್ತು ಅಧ್ಯಕ್ಷರ ಡೆಲಿಗೇಟ್ ಆಗಿರ್ತಕ್ಕಂಥವರು ಎಲ್ಲ ಕೂಡ ನಮ್ಮ ಪಕ್ಷದವರೇ ಜಾಸ್ತಿ ಇದೆ ಹಾಗಾಗಿ ಎರಡೂ ಕಡೆ ಗೆಲುವು ನಿಶ್ಚಿತ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಮತ್ತು ಇನ್ನೊಂದು ಲೇಡೀಸ್ ಕೂಡ ನಮ್ಮ ಶಾಸಕರು ನಿರ್ಧಾರ ಏನು ಗೊತ್ತಾರೋ ಅದರ ಪರವಾಗಿ ನಾವು ಕೆಲಸ ಮಾಡೋದಕ್ಕೆ ಸಿದ್ಧ ಇದ್ದೀವಿ ಏಕೆಂದರೆ ಇಪ್ಪತ್ತೈದು ಲೇಡೀಸ್ ಸೊಸೈಟಿನಲ್ಲಿ ಸುಮಾರು ಇಪ್ಪತ್ತೆರಡು ಸೊಸೈಟಿಗಳು ಕೂಡ ನಮ್ಮ ಪಕ್ಷದೇ ಆಗಿದೆ ಅದು ಕೂಡ ಅವರ ಒಂದು ಅಮೃತ ಅಮೃತದಿಂದ ಪ್ರಾರಂಭ ಆಗಿರ್ತಕ್ಕಂಥವು ಆ ಇಪ್ಪತ್ತ್ಮೂರು ಸೊಸೈಟಿಗಳನ್ನು ಇಪ್ಪತ್ತು ಸೊಸೈಟಿಗಳನ್ನು ನನ್ನ ಒಂದು ಕಾಲದಲ್ಲೇ ಅವು ಕೂಡ ಮಾಡಿರ್ತಕ್ಕಂಥದ್ದು ಹಾಗಾಗಿ ಚುನಾವಣೆ ನಾವು ನಮ್ಮ ಪಕ್ಷದ ವತಿಯಿಂದ ಚೆನ್ನಾಗೇ ನಡೆಸ್ಬೋದು ಸರ್ ಅದೇ ರೀತಿ ಪೂರ್ವದಲ್ಲಿ ನೀವು ಹೇಳಪಟ್ಟ ನಿಮ್ಮ ಸ್ನೇಹಿತರಲ್ಲಿ ನಿಲ್ಲಬೇಕು ಅಂತ ಒಂದು ಬರ್ತದೆ ಯಾರಾದರೆ ನಿಮಗೇನಾದರೂ ಇದರಿಂದ ಏನಾದರೂ ಸರ್ ಈಗ ಯಾಕಂದ್ರೆ ಅವ್ರನ್ನ ಮನವಿಲ್ಲ ಸರ್ ಈಗ ಇದು ಪ್ರಜಾ ನಮ್ಮ ಶಾಸಕರಿಗಾದರೆ ಹೇಳಿ ಇದು ಪ್ರಜಾಪ್ರಭುತ್ವ ನನ್ನ ಆಲಿ ನಿರ್ದೇಶನಾಗಿರೋದ್ರಿಂದ ನಮ್ಮ ಹೈಕಮಾಂಡ್ ಮತ್ತು ನಮ್ಮ ಶಾಸಕರು ಎಲ್ಲ ಕೂಡ ನೀವು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತ ಸುಮಾರು ಒಂದು ವರ್ಷದ ನಮ್ಮ ಶಾಸಕರದ ಒಂದು ಅಂಗಡಿ ಪ್ರಾರಂಭೋತ್ಸವ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಹೇಳಿದರು ಆ ಒಂದು ನಿಟ್ಟಿನಲ್ಲಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೇನೆ ಅದು ಬಿಟ್ಟು ಬೇರೆ